नीचे जो वो सब्सक्राइब का बटन है ना, उसको हिट करो।
ನಮಸ್ಕಾರ, ಸಿಟಿ ನೆಕ್ಸ್ಟ್ ನ್ಯೂಸ್ನಲ್ಲಿ ಸುಸ್ವಾಗತ. ಇಂದು ಹುಬ್ಬಳ್ಳಿ ಅಖಿಲ ಕರ್ನಾಟಕ ಮತ್ತು ಶಿವಶಂಕರ ಕಾಲೋನಿಯ ಅಭಿಮಾನ ಬಳಗ ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಗಳದ ನೂತನ ಅಧ್ಯಕ್ಷರಾದಂತಹ ಅಧಿಕಾರ ಸ್ವೀಕರಿಸುವ ಹುಬ್ಬಳ್ಳಿ ಧಾರವಾಡ ಪೂರ್ವ ಕ್ಷೇತ್ರದ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಪ್ರಸಾದ್ ಅಬ್ಬಯ್ಯ ಅವರಿಗೆ ಹೃದಯಪೂರ್ವಕ ಅಭಿನಂದನೆಗಳು. ಸ್ವಾಗತ ಕೋರೋಕೆ ಹುಬ್ಬಳ್ಳಿಯಿಂದ ಬೆಂಗಳೂರಿಗೆ ಸಂತೋಷ್ ಪೂಜಾರ ಅವರ ಬಳಗ ಬಂದು ಸ್ವಾಗತ ಕೋರಿದ್ದಾರೆ. ಮುಂದಿನ ವಿಷಯ ತಿಳಿಯೋಣ ಬನ್ನಿ ನಮ್ಮ ವರದಿಗಾರರೊಂದಿಗೆ.
ಹುಬ್ಬಳ್ಳಿ ಧಾರವಾಡ ಪೂರ್ವ ಕ್ಷೇತ್ರದ ಅಭಿವೃದ್ಧಿ ಶಾಸಕರಾದ ಪ್ರಸಾದ್ ಅಬ್ಬಯ್ಯ ಸರ್ ಅವರು ಈಗಾಗಲೇ ಕರ್ನಾಟಕ ಮಂಡಳಿ ನೂತನ ಅಧ್ಯಕ್ಷರಾಗಿ ನೇಮಕೊಂಡಿದ್ದಾರೆ. ಆದ ಕಾರಣ ಅವರ ಒಂದು ಶಿವಶಂಕರ್ ಕಾಲೋನಿಯ ಒಂದು ಸಂತೋಷ್ ಪೂಜಾರ್ ಅವರ ಬಳಗ ಇಲ್ಲಿ ಆಗಮಿಸಿದ್ದಾರೆ. ಆ ಒಂದು ಬಳಗಕ್ಕೆ ಅವರ ವಾರ್ಡಿನ ಅಭಿವೃದ್ಧಿ ಹೇಗೆ ಆಗುತ್ತೆ ಮತ್ತು ಅವರ ಓಣಿಯ ಸಮಸ್ಯೆ ಮುಂದೆ ಈಗ ಒಂದು ಒಳ್ಳೆಯ ಉದ್ಯೋಗಕ್ಕೆ ಪ್ರಸಾದ್ ಅಬ್ಬಯ್ಯ ಸರ್ ಅವರು ಈಗಾಗಲೇ ಬಂದಿದ್ದಾರೆ. ಅದರಿಂದ ಏನು ಲಾಭ ಆಗುತ್ತೆ ಅಂತ ಆ ಒಂದು ಜನರಲ್ಲಿ ಕೇಳೋಣ ಬನ್ನಿ. ಇಲ್ಲಿ ಅಕ್ಕಮ್ಮ ಕಂಬಳಿ ಅವರನ್ನು ಮಾತನಾಡಿಸೋಣ. ನಮಸ್ಕಾರ ಮೇಡಮ್.
ನಮಸ್ತೆ ಸರ್.
ವಾರ್ಡಿನ ಬಗ್ಗೆ ಈಗಾಗಲೇ MLA ಆದಂಥ ಪ್ರಸಾದ್ ಅಬ್ಬಯ್ಯ ಸರ್ ಅವರು ಒಳ್ಳೆಯ ಸ್ಥಾನಕ್ಕೆ ಹೋಗಿದ್ದಾರೆ, ಅದರ ಬಗ್ಗೆ ನಿಮ್ಮ ಅಭಿಪ್ರಾಯ?
ನಮ್ಮ ಅಭಿಪ್ರಾಯ ಸರ್, ಇದು ಒಂದು ವಾರ್ಡಿಗೆ ಮಾತ್ರ ಸೀಮಿತ ಅಲ್ಲ, ಇಡೀ ಕ್ಷೇತ್ರಕ್ಕೆ, ಇಡೀ ಜಿಲ್ಲೆಗೆ, ನಮ್ಮ ಕರ್ನಾಟಕಕ್ಕೂ ಸಂಬಂಧಪಟ್ಟಂಥ ವಿಷಯ. ಈ ಕೊಳಚೆ ನಿರ್ಮೂಲನಾ ಒಂದು ಮಂಡಳಿಗೆ ನಮ್ಮ ಸರ್ ಏನು ಆಯ್ಕೆ ಆಗ್ಯಾರ, ನಮಗೆಲ್ಲರಿಗೂ ಭಾಳ ಸಂತೋಷ ಆಗೈತಿ. ನಾವೆಲ್ಲರೂ ಹಾರೈಸ್ತೇವೆ ಸರ್ಗೆ. ಸರ್ ಹೀಗೆ ನೂರು ಕಾಲ ಜನಸಾಮಾನ್ಯರಿಗೆ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇವೆ. ಹಾಗೂ ನಮ್ಮ ಕ್ಷೇತ್ರದಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಅವರು ಮಾಡ್ಯಾರ. ಇನ್ನೂ ಹೆಚ್ಚು ಈ ಒಂದು ಅಧ್ಯಕ್ಷ ಸ್ಥಾನ ತಗೊಂಡ್ಮೇಲೆ ಅವ್ರು ಇನ್ನೂ ಹೆಚ್ಚಿಗೆ ಕೆಲಸಗಳನ್ನು ಮಾಡ್ತಾರಂತ ನಮಗೆಲ್ಲ ತುಂಬ ನಿರೀಕ್ಷೆ ಇದೆ. ಹಾಗಾಗಿ ನಮ್ಮ ಸರ್ಗೆ ಇದೊಂದು ಸ್ಥಾನಮಾನ ದೊರಕಿದ್ದು ನಮಗೆಲ್ಲರಿಗೂ ಬಹಳ ಹೆಮ್ಮೆ ಆಗಿದೆ. ಪ್ರಸಾದ್ ಅಬ್ಬಯ್ಯ ಅವ್ರಿಗೆ, ಪ್ರಸಾದ್ ಅಬ್ಬಯ್ಯ ಅವ್ರಿಗೆ.
ಶಿವಶಂಕರ್ ಕಾಲೋನಿಯ ಹಿರಿಯರಾದಂಥ ದ್ಯಾಮಣ್ಣ ಡೋಂಗಿ ಅವರನ್ನು ಮಾತನಾಡಿಸೋಣ. ನಮಸ್ಕಾರ ಸರ್.
ನಮಸ್ಕಾರ.
ಈ ಒಂದು ಒಳ್ಳೆಯ ಸ್ಥಾನಕ್ಕೆ ಮತ್ತು ಈಗಾಗಲೇ MLA sir ಅವರು ಒಳ್ಳೆಯ ಸ್ಥಾನಕ್ಕೆ ಹೋಗಿದ್ದಾರೆ, ಅದರ ಬಗ್ಗೆ ತಮ್ಮ ಅಭಿಪ್ರಾಯ?
ಈ ನಮ್ಮ ಓಣಿಯಲ್ಲಿ ಪ್ರಸಾದ ಬಗ್ಗೆ ಸಾಕಷ್ಟು ನಾವು ಭೇಟಿ ಆಗಿದ್ದೀವಿ. ಬಂದು ನಮ್ಮ ಓಣಿಯಲ್ಲಿ ಎಲ್ಲರೂ ಕೂಡ ಮಾತಾಡಿದ್ದಾರೆ. ಇದು ನಮ್ಮ ಶಿವಶಂಕರ ಕಾಲನಿಯಲ್ಲಿ ನಿಮ್ದೇನು ಕೆಲಸಗಾರ ಇದೆಯಲ್ಲ, ಎಲ್ಲ ಕೆಲಸವನ್ನು ಮಾಡ್ತೇನೆ ಅಂತೇಳಿ ಒಪ್ಕೊಂಡಿದ್ದಾರೆ. ಇದು ಮೂರನೇ ಸಲ ನಮ್ಗೆ ಅಬ್ಬಯ್ಯ ಸರ್ MLA ಆಗಿದೆ, ನಮ್ಗೆ ಭಾಳ ಖುಷಿಯಾಗಿದೆ. ಮತ್ತು ಆಮೇಲಾಗಿ ಈಗ ಅಧ್ಯಕ್ಷ ಪೋಸ್ಟು ಅವ್ರಿಗೆ ಸಿಕ್ಕಿದೆ, ಅದು ನಮಗೆ ಭಾಳ ಖುಷಿಯಾಗಿದೆ. ಅದಕ್ಕಾಗಿ ನಮ್ಮ ಶಿವಶಂಕರ ಕಾಲನಿಯಲ್ಲಿ ಏನು ಕೆಲಸ ಇದೆ ಅದು ಅಭಿವೃದ್ಧಿ ಮಾಡಲಿ ಅಂತೇಳಿ ಪ್ರಸಾದ್ ಅಬ್ಬರಿಗೆ ನಾನು ಧನ್ಯವಾದ ಹೇಳಿ ಎರಡು ಮಾತನ್ನು ಮುಗಿಸ್ತೇನೆ.
ದ್ಯಾಮಣ್ಣ ಡೋಂಗಿ ಸರ್ ಅವರಿಗೆ ತುಂಬ ತುಂಬ ಹೃದಯದ ಧನ್ಯವಾದಗಳು. ಈ ಒಂದು ಬಳಗಕ್ಕೆ ಸ್ಫೂರ್ತಿ ತುಂಬಿ ಎಂದಿಗೂ ನಿಂತಹ ಸಂತೋಷ್ ಪೂಜಾರ್ ಅಣ್ಣವರಿಗೆ ಒಂದೆರಡು ಮಾತುಗಳನ್ನು ನೋಡೋಣ. ನಮಸ್ಕಾರ ಸರ್.
ನಮಸ್ಕಾರ. ಈಗ 73ನೇ ವಾರ್ಡಿನಾದ ಕ್ಷೇತ್ರದ ಪ್ರಸಾದ್ ಅಬ್ಬಯ್ಯ ಸಾಹೇಬರಿಗೆ ಇದು ಕರ್ನಾಟಕದ ಒಂದು ಸ್ಲಮ್ ಅಧ್ಯಕ್ಷದ ಒಂದು ಪೋಸ್ಟ್ ಕೊಟ್ಟಿದ್ದಾರೆ ಅಧ್ಯಕ್ಷ ಅಂತ. ನಮ್ಮ ಏರಿಯಾದಲ್ಲಿ ಯಾವುದೋ ಕೆಲಸ ಇದ್ರೂ ಸಾಹೇಬರು ಮಾಡ್ಕೊಡ್ತಾರೆ ಅಂತೇಳಿ, ಬಡವ್ರ ಸಂಬಂಧ ಯಾವಾಗಲೂ ಅದಾರ ಅಂತೇಳಿ, ಯಾವಾಗಲೂ ಇರ್ತಾರಂತೇಳಿ ಎರಡು ಮಾತನ್ನು ಹೇಳ್ತೇನೆ. ಜೈ
ಸಂತೋಷ್ ಪೂಜಾರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಪ್ರಸಾದ್ ಅಬ್ಬಯ್ಯ ಅವರಿಗೆ, ಪ್ರಸಾದ್ ಅಬ್ಬಯ್ಯ ಅವರಿಗೆ.
ಒಂದ್ ನಿಮಿಷ ಕಟ್ ಮಾಡ್ರಿ.
ಏ ಅಣ್ಣ,
ಪ್ರಸಾದ್ ಅಬ್ಬಯ್ಯ ಅವರಿಗೆ, ಪ್ರಸಾದ್ ಅಬ್ಬಯ್ಯ ಅವರಿಗೆ.
ಸನ್ಮಾನ್ಯ ಶ್ರೀ ಪ್ರಸಾದ್ ಅಬ್ಬಯ್ಯ ಅವರಿಗೆ.
ಪ್ರತಿಯೊಬ್ಬ ಶಾಸಕರನ್ನ ಅಭಿನಂದಿಸುವುದು.
ಸನ್ಮಾನ್ಯ ಶ್ರೀ ಪ್ರಸಾದ್ ಅಬ್ಬಯ್ಯ ಅವರಿಗೆ, ಸನ್ಮಾನ್ಯ ಶ್ರೀ ಪ್ರಸಾದ್ ಅಬ್ಬಯ್ಯ ಅವರಿಗೆ.
ದಯಮಾಡಿ ಈಗ ಎಲ್ಲರೂ ತಮ್ಮ ತಮ್ಮ ವಾಹನಗಳನ್ನ ಹತ್ಕೊಂಡು ಅರಮನೆ ಮೈದಾನಕ್ಕೆ, ಅರಮನೆ ಮೈದಾನದಲ್ಲಿರುವಂತಹ ಸ್ಪ್ರಿಂಗರ್ ಪ್ಯಾಲೇಸ್ ಗೇಟ್ ನಂಬರ್ 8ರಲ್ಲಿರುವಂತಹ ಸ್ಪ್ರಿಂಗರ್ ಪ್ಯಾಲೇಸ್ ಜಮಾವಣೆ ಮಾಡಬೇಕು ಎಲ್ಲರೂ. ಸಾಕು ಮಲ್ಲಿಕರೆ, ಮಲ್ಲಿಕರೆ. ದಯಮಾಡಿ ಈಗ ಗೇಟ್ ನಂಬರ್ 8ರಲ್ಲಿರ್ತಕ್ಕಂಥ ಸ್ಪ್ರಿಂಗರ್ ಪ್ಯಾಲೇಸ್ ಹಾಲ್ನಲ್ಲಿ ಎಲ್ಲರೂ ಅಲ್ಲಿ ಜಮಾವಣೆ ಶಾಸಕರನ್ನ ಅಭಿನಂದಿಸುವಂತಹ ವ್ಯವಸ್ಥೆಯನ್ನು ಮಾಡಲಾಗಿದೆ.
ಮಾರು ಫೋಟೋ ಕಾಣ.